ಮೆಡಿಕಲ್ ಕಾಲೇಜುಗಳ ದನಿಗಳ ಹಿಡಿತದಲ್ಲಿದೆ. ಉಳ್ಳಾಲದಲ್ಲಿ ಒಂದೇ ಒಂದು ಸಮುದಾಯ ಆಸ್ಪತ್ರೆ ಇರುವುದು, ಅದು ಕೂಡ ಖಾಸಗಿ ಮೆಡಿಕಲ್ ಕಾಲೇಜಿಗೆ ಕೊಟ್ಟಿದ್ದಾರೆ. ಹಾಗಾದ್ರೆ ಉಳ್ಳಾಲದಲ್ಲಿ ಸರ್ಕಾರಿ ಆಸ್ಪತ್ರೆ ಕನಿಷ್ಠ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಕೂಡ ಸರ್ಕಾರಕ್ಕೆ ನಡೆಸಲಿಕ್ಕೆ ಆಗುದಿಲ್ಲ ಅಂದ್ರೆ ನೀವು ಯಾವ ಸೀಮೆಯ ಶಾಸಕರು? ನೀವು ಯಾವ ವೆನ್ಲಾಕ್ ಆಸ್ಪತ್ರೆಯನ್ನ ಪ್ರಾರಂಭ ಮಾಡಿರೋದು ಯಾರು? ವೆನ್ಲಾಕ್ ಆಸ್ಪತ್ರೆಯನ್ನ, ಲೇಡಿಗೋಶನ್ ಆಸ್ಪತ್ರೆಯನ್ನ ನೂರ ಎಪ್ಪತ್ತೈದು ವರ್ಷದ ಹಿಂದೆ ಬ್ರಿಟಿಷರು ಪ್ರಾರಂಭ ಮಾಡಿ, ಬ್ರಿಟಿಷರು ಬ್ರಿಟಿಷರು ಆಗ ವಸಾಹತುಶಾಹಿ ಅವರು ಬಂದು ನಮ್ಮನ್ನ ದಬ್ಬಾಳಿಕೆ ಮಾಡುವಂತ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದಂತ ಏನು ಆ ವೆನ್ಲಾಕ್ ಮತ್ತು ಲೇಡಿಗೋಶನ್ ಆಸ್ಪತ್ರೆ, ಆವಾಗ ಅವರು ಸ್ವಾತಂತ್ರ್ಯ ಪೂರ್ವ ನಮಗೆ ಉಚಿತವಾದ ಚಿಕಿತ್ಸೆ ಕೊಡ್ತಾ ಇದ್ರು. ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆ, ನಮಗೆ ಸ್ವಾತಂತ್ರ್ಯ ದಕ್ಕಿ ಇಷ್ಟು ವರ್ಷ ಆದ್ರೂ ಕೂಡ ಸೌಧದೊಳಗೆ ಮಾತಾಡ್ತಾ ಇಲ್ಲ. ಇಲ್ಲಿಯ ಶಾಸಕ ಯು ಟಿ ಖಾದರನ್ನ ಸೇರಿಸಿ, ಅವರ ಆರೋಗ್ಯ ಮಂತ್ರಿ ಆಗಿದ್ದವರು ಮಾಜಿ, ಅಥವಾ ಅವರಿಗೆ ಇಡೀ ಕರ್ನಾಟಕ ರಾಜ್ಯದ ಸರ್ಕಾರದಲ್ಲೊಂದು ಹಿಡಿತ ಇದೆ, ಜನಪ್ರಿಯತೆ ಇದೆ. ಆದ್ರೆ ತನ್ನ ಊರಿಗೆ ಏನ್ ಕರ್ ತರಲಿಕ್ಕೆ ಸಾಧ್ಯ ಆಗಿದೆ? ಇಲ್ಲಿ ಇರುವುದು ನಿಜವಾಗಿ ಹತ್ತು ಹದಿನೈದು ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರಬೇಕಾದದ್ದು ಇರುವುದು ನಾಲ್ಕೆ, ಅದರಲ್ಲೂ ಕೂಡ ಮೂರನ್ನ ಖಾಸಗಿ ಮೆಡಿಕಲ್ ಕಾಲೇಜಿಗೆ ಕೊಟ್ಟಾಗಿದೆ. ತಾಲೂಕು ಆಸ್ಪತ್ರೆಯನ್ನ ಮಾಡ್ಲಿಕ್ಕೆ ಈವರೆಗೂ ಸಾಧ್ಯ ಆಗಿಲ್ಲ. ಹಾಗಾದ್ರೆ ನಿಮ್ಮ ಸಾಧನೆ ಏನು ಅಂತ ಹೇಳಿ. ಇಲ್ಲಿಯ ಶಾಸಕರು ಅವರ ಕಚೇರಿಗೆ ಇನ್ನು ಐಷಾರಾಮಿ ಪೀಠೋಪಕರಣಗಳನ್ನೆಲ್ಲ ತಂದು ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವರ ಕಚೇರಿಗೆ ಎಲ್ಲವೂ ಬೇಕು, ಆ ಐಷಾರಾಮಿ ಪೀಠೋಪಕರಣ ಬೇಕು, ಸೋಫಾ ಸೆಟ್ ಬೇಕು, ಕಾಟ್ ಬೇಕು, ಎಲ್ಲ ಬೇಕು. ಹಾಗಾದ್ರೆ ಅವರ ತಾಲೂಕಲ್ಲಿ, ಉಳ್ಳಾಲದ ತಾಲೂಕಲ್ಲಿ ಇಲ್ಲಿಯ ಸರ್ಕಾರಿಯ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ಅಲ್ಲಿ ಸರಿಯಾದ ಮೂಲಭೂತ ಸೌಕರ್ಯ ಇದೆಯಾ? ವೈದ್ಯರಿದ್ದಾರ? ಅಥವಾ ಅಲ್ಲಿ ಚಿಕಿತ್ಸಾ ಸಲಕರಣೆ ಇದೆಯಾ? ಅದು ಯಾವ್ದಾದ್ರು ಇದೆಯಾ ಅನ್ನೋದನ್ನ ಅವರು ಕಂಡು ಹಿಡಿದಿದ್ದಾರೆ ಅಥವಾ ಪತ್ತೆ ಹಚ್ಚಿದ್ದಾರೆ ಅಥವಾ ಅದಕ್ಕೆ ಬೇಕಾದಂತ ಮೂಲಭೂತ ಸೌಕರ್ಯವನ್ನ ಒದಗಿಸುವಂತ ಕೆಲಸವನ್ನ ಮಾಡಿದಾರ? ಮಾಡಿಲ್ಲ. ಆದ್ರೆ ಅವರ ಕಚೇರಿ ಮಾತ್ರ ಐಷಾರಾಮಿಯಾಗಿ ಇರ್ಬೇಕು. ಅವರ ಉಳ್ಳಾಲ ಭಾಗದ ಜನ ಬಡವರು ಏನು ಉಪಯೋಗಿಸುವಂತ ಸರ್ಕಾರದ ಏನು ಆಸ್ಪತ್ರೆ ಏನಿದೆ, ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ಅಲ್ಲಿ ಮೂಲಭೂತ ಸೌಕರ್ಯ ಇರಬಾರ್ದು ಅಥವಾ ಇರುವಂತ ಇಚ್ಛಾಶಕ್ತಿ ಅವರಿಗಿಲ್ಲ. ಹಾಗಾದ್ರೆ ಅವರು ಉಳ್ಳಾಲವನ್ನ ಅಭಿವೃದ್ಧಿ ಯಾವ ರೀತಿ ಮಾಡಿದ್ದಾರೆ ಅನ್ನೋದನ್ನು ಅವ್ರು ಹೇಳ್ಬೇಕು. ಏನು ಅಭಿವೃದ್ಧಿ ಮಾಡಿದ್ದಾರೆ? ಉಳ್ಳಾಲದಲ್ಲಿ ಒಂದೇ ಒಂದು ಸರ್ಕಾರಿ ತಾಲೂಕು ಆಸ್ಪತ್ರೆಯನ್ನ ಮಾಡ್ಲಿಕ್ಕೆ ಅವರಿಗೆ ಇಲ್ಲಿಂದ ಆಗಿಲ್ಲ, ಈ ತನಕವೂ ಆಗಿಲ್ಲ. ಅವರೊಮ್ಮೆ ಆರೋಗ್ಯ ಮಂತ್ರಿ ಕೂಡ ಆಗಿದ್ದು, ಈಗ ಸಭಾಪತಿ ಆಗಿದ್ದಾರೆ. ಇಡೀ ನಾಡಿಗೆ ಅವರು ಜನಪ್ರಿಯ ಶಾಸಕರು. ಆದ್ರೆ ಎಷ್ಟು ಯೋಗ್ಯತೆ ಇದೆ ಅಂತಂದ್ರೆ ತನ್ನ ಜಿಲ್ ತನ್ನ ಊರಿಗೆ ಒಂದು ಸರ್ಕಾರಿ ಆಸ್ಪತ್ರೆಯನ್ನ ತರಲಿಕ್ಕೆ ಈವರೆಗೂ ಆಗಿಲ್ಲ. ಹಾಗಾದ್ರೆ ಖಾಸಗಿ ಮೆಡಿಕಲ್ ಕಾಲೇಜುಗಳ ದನಿಗಳಿಗೆ ಎಲ್ಲ ರೀತಿಯ ಮಾಡೋದನ್ನ ಅವರು ಸಹಾಯ ಮಾಡೋದನ್ನ ಮುಂದುವರಿಸ್ತಾ ಇದ್ದಾರೆ. ಏನು ಸಹಾಯ ಇರುವಂತ ನಾಲ್ಕೇ ನಾಲ್ಕು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಕೂಡ ಇಲ್ಲಿನ ಖಾಸಗಿ ಮೆಡಿಕಲ್ ಕಾಲೇಜಿನ ದನಿಗಳಿಗೆ ಕೊಟ್ಟು ಬಿಟ್ಟಿದ್ದಾರೆ. ಹರೇಕಳದಲ್ಲಿರ್ತಕ್ಕಂಥ ಖಾಸಗಿ ಸಾರಿ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅದವನ್ನ ಖಾಸಗಿ ಮೆಡಿಕಲ್ ಕಾಲೇಜಿನವರಿಗೆ ಕೊಟ್ಟು ಬಿಟ್ರು. ಕುರ್ನಾಡು ಮುಡಿಪು ಭಾಗದಲ್ಲಿರುವಂತಹ ಆರೋಗ್ಯ ಕೇಂದ್ರಕ್ಕೊಮ್ಮೆ ಹೋಗಿ ನೋಡಿ, ಅದು ಕೂಡ ಯಾರ ಅಧೀನದಲ್ಲಿ ಹಿಡಿತದಲ್ಲಿದೆ ಅಂತಂದ್ರೆ ಅದು ಕೂಡ ಖಾಸಗಿ ಮೆಡಿಕಲ್ ಕಾಲೇಜುಗಳ ದನಿಗಳ ಹಿಡಿತದಲ್ಲಿದೆ. ಉಳ್ಳಾಲದಲ್ಲಿ ಒಂದೇ ಒಂದು ಸಮುದಾಯ ಆಸ್ಪತ್ರೆ ಇರುವುದು, ಅದು ಕೂಡ ಖಾಸಗಿ ಮೆಡಿಕಲ್ ಕಾಲೇಜಿಗೆ ಕೊಟ್ಟಿದ್ದಾರೆ. ಹಾಗಾದ್ರೆ ಉಳ್ಳಾಲದಲ್ಲಿ ಸರ್ಕಾರಿ ಆಸ್ಪತ್ರೆ ಕನಿಷ್ಠ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಕೂಡ ಸರ್ಕಾರಕ್ಕೆ ನಡೆಸಲಿಕ್ಕೆ ಆಗುದಿಲ್ಲ ಅಂದ್ರೆ ನೀವು ಯಾವ ಸೀಮೆಯ ಶಾಸಕರು? ನೀವು ಯಾವ ತಕ್ಕೆ ಬೇಕು ನಿಮ್ಮ ಸರ್ಕಾರ?
ಸರ್ಕಾರಕ್ಕೆ ತನ್ನ ಸಣ್ಣ ಒಂದು ಏನು ಆರೋಗ್ಯ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದ್ರೆ ನೀವು ಜನಸಾಮಾನ್ಯರಿಗೆ ಯಾವ ಸೇವೆಯನ್ನು ಒದಗಿಸಲಿಕ್ಕೆ ಸಾಧ್ಯ? ನೋಡಿ, ಎಷ್ಟು ದುರಂತ ಅಂದ್ರೆ ನಮ್ಮ ಇಡೀ ತಾಲೂಕಲ್ಲಿ ಇರುವುದು ಕೇವಲ ಎಂಟೇ ಎಂಟು ಸರ್ಕಾರಿ ವೈದ್ಯರುಗಳು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಐನೂರ ನಲವತ್ತು ಸರ್ಕಾರದ ಏನು ಆಸ್ಪತ್ರೆಗಳಿದೆ. ಅದು ಸರ್ಕಾರದ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಹಿಡಿದು ಸಮುದಾಯ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಅಥವಾ ಜಿಲ್ಲಾ ಆಸ್ಪತ್ರೆ ಎಲ್ಲವನ್ನ ಸೇರಿ ಸುಮಾರು ಐನೂರ ನಲವತ್ತು ಆಸ್ಪತ್ರೆಗಳಿದೆ. ಆದ್ರೆ ಈ ಐನೂರ ನಲವತ್ತು ಆಸ್ಪತ್ರೆಗಳಲ್ಲಿ ಎಷ್ಟು ವೈದ್ಯರು ಇರಬೇಕು? ಎಷ್ಟು ವೈದ್ಯರು ಇರಬೇಕಿತ್ತು? ಕನಿಷ್ಠ ಐನೂರ ನಲವತ್ತಾದ್ರೂ ಇದೆಯಾ ಅಂತ ಕೇಳಿದ್ರೆ ಐನೂರ ನಲವತ್ತು ಇಲ್ಲ, ಇರುವುದು ಕೇವಲ ನೂರ ನಲವತ್ತೊಂದು ಮಾತ್ರ. ನೂರ ನಲವತ್ತೊಂದು ಏನು ಸರ್ಕಾರಿ ವೈದ್ಯರಿದ್ದಾರೆ. ಹಾಗಾದ್ರೆ ನೋಡಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಹನ್ನೆರಡು ಸಾವಿರದ ಎಂಟುನೂರ ಅರವತ್ತೈದು ವೈದ್ಯರುಗಳು ಪ್ರತಿ ವರ್ಷ ಸರ್ಟಿಫಿಕೇಟ್ ಪಡೆದು ಹೊರದು ಹೊರ ಬರ್ತಾ ಇದ್ದಾರೆ ಹೊರ ಬರ್ತಾ ಇದ್ದಾರೆ ವೈದ್ಯರಾಗಿ. ಆದ್ರೆ ಆ ವೈದ್ಯರುಗಳು ಎಲ್ಲಿ ಹೋಗ್ತಾ ಇದ್ದಾರೆ? ಇವತ್ತು ವೈದ್ಯರೇ ನಿರುದ್ಯೋಗಿಗಳಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದ್ರೆ ಅಷ್ಟೊಂದು ಅಗಾಧ ಪ್ರಮಾಣದಲ್ಲಿ ನಮ್ಮ ಜಿಲ್ಲೆಯಲ್ಲಿ ವೈದ್ಯರಾಗಿ ಹೊರ ಬರ್ತಾ ಇದ್ರು ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಆಸ್ಪತ್ರೆಗಳಲ್ಲಿ ನೂರ ನಲವತ್ತೊಂದು ಸರ್ಕಾರಿ ವೈದ್ಯರಷ್ಟೇ ಇರೋದು. ಹಾಗಾದ್ರೆ ಎಷ್ಟು ಅಗಾಧ ಪ್ರಮಾಣದಲ್ಲಿ ವೈದ್ಯರ ಕೊರತೆ ಇದೆ. ಇನ್ನು ವೆನ್ಲಾಕ್ ಆಸ್ಪತ್ರೆ, ವೆನ್ಲಾಕ್ ಆಸ್ಪತ್ರೆಯನ್ನ ಪ್ರಾರಂಭ ಮಾಡಿರೋದು ಯಾರು? ವೆನ್ಲಾಕ್ ಆಸ್ಪತ್ರೆಯನ್ನ, ಲೇಡಿ ಗೋಷನ್ ಆಸ್ಪತ್ರೆಯನ್ನ ನೂರ ಎಪ್ಪತ್ತೈದು ವರ್ಷದ ಹಿಂದೆ ಬ್ರಿಟಿಷರು ಪ್ರಾರಂಭ ಮಾಡಿ, ಬ್ರಿಟಿಷರು ಬ್ರಿಟಿಷರು ಆಗ ವಸಾಹತುಶಾಹಿ ಅವರು ಬಂದು ನಮ್ಮನ್ನ ದಬ್ಬಾಳಿಕೆ ಮಾಡುವಂತ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದಂತ ಏನು ಆ ವೆನ್ಲಾಕ್ ಮತ್ತು ಲೇಡಿ ಗೋಷನ್ ಆಸ್ಪತ್ರೆ, ಆವಾಗ ಅವರು ಸ್ವಾತಂತ್ರ್ಯ ಪೂರ್ವ ನಮಗೆ ಉಚಿತವಾದ ಚಿಕಿತ್ಸೆ ಕೊಡ್ತಾ ಇದ್ರು. ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆ, ನಮಗೆ ಸ್ವಾತಂತ್ರ್ಯ ದಕ್ಕಿ ಇಷ್ಟು ವರ್ಷ ಆದ್ರೂ ಕೂಡ ಈಗ ನಾವು ವೆನ್ಲಾಕ್ ಮತ್ತೆ ಲೇಡಿ ಗೋಷನ್ ಆಸ್ಪತ್ರೆ ಹೋಗುವಾಗ ನಮ್ಮ ಹತ್ರ ಕೇಳ್ತಾರೆ, ನೀವು A P L B P L ಅಂತ. ಎ ಪಿ ಎಲ್ ಆದ್ರೆ ಇಷ್ಟು, ಬಿ ಪಿ ಎಲ್ ಆದ್ರೆ ಉಚಿತ ಅಂತ ಹೇಳ್ತಾರೆ. ಇವತ್ತು ಸರ್ಕಾರದ ಆಸ್ಪತ್ರೆಗಳಲ್ಲಿ ಯಾಕೆ ಆ ಮಾನದಂಡ? ನಿಜವಾಗಿ ಸರ್ಕಾರದ ಆಸ್ಪತ್ರೆಗಳಲ್ಲಿ ಎಲ್ರಿಗೂ ಕೂಡ ಉಚಿತವಾಗಿ ಕೊಡಬೇಕು. ನಾವ್ ಹೇಳೋದು, ನಾಳೆ ಅದಾನಿಯೋ ಅಂಬಾನಿಯೋ ಬಂದು ನಾನು ವೆನ್ಲಾಕ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತೀನಿ ಅಂತ ಅಂದ್ರೆ ಅದಾನಿಗೂ ಅಂಬಾನಿಗೂ ಕೂಡ ಉಚಿತವಾದ ಚಿಕಿತ್ಸೆಯನ್ನೇ ಕೊಡಬೇಕು ವೆನ್ಲಾಕ್ ಮತ್ತು ಲೇಡಿ ಗೋಷನ್ ಆಸ್ಪತ್ರೆಯಲ್ಲಿ. ಆದ್ರೆ ಇವತ್ತು ಅಲ್ಲೋದ್ರೆ A P L B P L, ಯಾರ ಹತ್ರ ಇವತ್ತು ಬಿ ಪಿ ಎಲ್ ಕಾರ್ಡ್ ಇದೆ? ಯಾರ ಹತ್ರ ಇದೆ? ಎಲ್ಲವನ್ನ ಕೂಡ ತೆಗೀತಾ ಇದ್ದೀರಾ. ಎ ಪಿ ಎಲ್ ಕಾರ್ಡೇ ಇದೆ ಎಲ್ಲರಲ್ಲೂ ಕೂಡ. ಆದ್ರೆ ಅದರಲ್ಲೂ ಕೂಡ okay, B P L card A P L card ನವರಿಗೆ ಹೋದ್ರು, ಬಿ ಪಿ ಎಲ್ ಕಾರ್ಡ್ ಹೋದ್ರು, ಅಲ್ಲಿ ಚಿಕಿತ್ಸೆ ಸಿಗ್ತಾ ಇದೆಯಾ ಅಂತ ಕೇಳಿದ್ರೆ ಅಲ್ಲಿ ಚಿಕಿತ್ಸೆ ಸಿಗ್ಬೇಕಾದ್ರೂ ನಾವು ಹರಸಾಹಸ ಪಡಬೇಕು. ನೋಡಿ, ಇವತ್ತು ಏನಾದ್ರೂ ತುರ್ತು ಪರಿಸ್ಥಿತಿಯಲ್ಲಿ ನಾವು ಕೂಡಲೇ ಆಂಬುಲೆನ್ಸ್ ಮಾಡಿ ವೆನ್ಲಾಕ್ ಆಸ್ಪತ್ರೆಗೆ ಹೋದ್ರೆ ಅಲ್ಲಿ I C you bed ಖಾಲಿ ಇರೋದಿಲ್ಲ, I C you bed ಖಾಲಿಯೇ ಇರೋದಿಲ್ಲ. ಯಾವಾಗ ನೋಡಿದ್ರು ಫುಲ್ಲೇ ಫುಲ್ ಇರುವಂತ ಅಲ್ಲಿರುವಂತ ಬೆಡ್ ಯಾವಾಗ್ಲೂ ಫುಲ್. ಯಾಕೆ ಅಂದ್ರೆ ಅಷ್ಟು ರೀತಿಯ ಒಂದು ವ್ಯವಸ್ಥೆ, ಅಂದ್ರೆ ಅಷ್ಟು ಜನ ಇವತ್ತು ವೆನ್ಲಾಕ್ ಲೇಡಿ ಗೋಷನ್ ಆಸ್ಪತ್ರೆಗೆ ಧಾವಿಸಿ ಬರ್ತಾ ಇದೆ. ಆದ್ರೆ ಇಲ್ಲಿಯ ಜನಸಂಖ್ಯೆಗೆ ಅನುಗುಣವಾಗಿ ಅಲ್ಲಿ ಬೆಡ್ ಇದೆಯಾ ಅಂತ ಕೇಳಿದ್ರೆ ಇಲ್ಲ. ಆಸ್ಪತ್ರೆಯನ್ನ ರೀಜನಲ್ ಆಸ್ಪತ್ರೆಯಾಗಿ ನಾವು ಮಾರ್ಪಡಿಸಬೇಕು ಅಂತ ಹಲವಾರು ಬಾರಿ ಒತ್ತಾಯ ಮಾಡ್ಕೊಂಡು ಬಂದಿದ್ದೇವೆ. ಆದ್ರೆ ಇಲ್ಲ. ಈಗ ಅಲ್ಲಿ I C you bed ಬೇಕಾದ್ರೆ ನಾವು ಅಲ್ಲಿ ಕೌಂಟರ್ ಅಲ್ಲಿ ನಮ್ಮ ಹೆಸರನ್ನ ಬರಿಬೇಕು, ಹೆಸರನ್ನ ಬರೆದು ನಮ್ಮ ಫೋನ್ ನಂಬರ್ ಕೊಟ್ಟು ನಾವು ಹೋಗ್ಬೇಕು. ಎಲ್ಲಿಗೆ ಹೋಗ್ಬೇಕು? ಈಗ ತುರ್ತು ಸಂದರ್ಭದಲ್ಲಿ ನಾವು I C you bed ಬೇಕಿದೆ ಅಂದ್ರೆ ವೆನ್ಲಾಕಿಗೆ ಹೋದಾಗ ಇಲ್ಲಿ ಬೆಡ್ ಖಾಲಿ ಇಲ್ಲ, ನೀವು ಬೇರೆ ಆಸ್ಪತ್ರೆ ಹೋಗಿ ಅಂದ್ರೆ ಬೇರೆ ಆಸ್ಪತ್ರೆ ಎಲ್ಲಿಗೆ ಹೋಗ್ಬೇಕು? ಎಲ್ಲಿ ಅಂದ್ರೆ ಖಾಸಗಿ ಆಸ್ಪತ್ರೆಗೆ ಹೋಗ್ಬೇಕು. ಖಾಸಗಿ ಆಸ್ಪತ್ರೆ ಹೋದ್ರೆ ಅಲ್ಲಿ I C U charge ಯಾರು ಭರಿಸೋದು? ಅಥವಾ ಅಲ್ಲಿ ಆ ಚಿಕಿತ್ಸಾ ವೆಚ್ಚವನ್ನ ಯಾರು ಭರಿಸೋದು? ನಮ್ಮಿಂದ ಸಾಧ್ಯ ಇದೆಯಾ? ನಮ್ಮಿಂದ ಖಂಡಿತ ಸಾಧ್ಯ ಇಲ್ಲ. ಹಾಗಾದ್ರೆ ವೆನ್ಲಾಕ್ ಅಲ್ಲಿ ಇಷ್ಟೊಂದು ಬೇಡಿಕೆ ಇದ್ರೂ ಕೂಡ ಯಾಕೆ ಆ ಆಸ್ಪತ್ರೆಯನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಇಲ್ಲಿಂದ ಸಾಧ್ಯ ಆಗೋದಿಲ್ಲ? ನೋಡಿ, ಇವತ್ತು ಆಯುಷ್ಮಾನ್ ಹೆಸರಲ್ಲಿ ಖಾಸಗಿ ಮೆಡಿಕಲ್ ಕಾಲೇಜು ಮತ್ತು ಖಾಸಗಿ ಆಸ್ಪತ್ರೆಗಳು ಸರ್ಕಾರದ ಹಣವನ್ನ ಕೊಳ್ಳೆ ಹೊಡೆಯುತ್ತಾ ಇದ್ದಾರೆ, ಕೊಳ್ಳೆ ಹೊಡೆಯುತ್ತಾ ಇದ್ದಾರೆ. ಇವತ್ತು ಎಲ್ಲ ಯಾವ್ದಾಗ ಎಲ್ಲದಕ್ಕೂ ಆಯುಷ್ಮಾನ್ ಆಯುಷ್ಮಾನ್ ಹೇಳಿದ ತಕ್ಷಣ ಸರ್ಕಾರದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಸಿಗೋದಾದ್ರೆ ನಾವ್ ಯಾಕೆ ಖಾಸಗಿ ಆಸ್ಪತ್ರೆಗೆ ಹೋಗ್ಬೇಕು? ಖಾಸಗಿ ಆಸ್ಪತ್ರೆಗೆ ಯಾಕೆ ಹೋಗ್ಬೇಕು? ಇವತ್ತು ನೋಡಿ, ನಾವು ಜನ ಎಷ್ಟು ಸಮಸ್ಯೆನ ಅನುಭವಿಸ್ತಾ ಇದ್ದೀವಿ ಅಂತ ಅಂದ್ರೆ ಕ್ಯಾನ್ಸರ್ ಮತ್ತೆ ಹೃದಯ ಕಾಯಿಲೆ ಜಾಸ್ತಿ ಆಗ್ತಾ ಇದೆ. ಕ್ಯಾನ್ಸರ್ ಅನ್ನೋದು ಈಗ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ. ನಾವು ತಪ್ಪಾದ ಆಹಾರ ಕ್ರಮ ಮತ್ತು ತಪ್ಪಾದ ಜೀವನ ಶೈಲಿಯಲ್ಲಿ ಕ್ಯಾನ್ಸರ್ ಅನ್ನೋದು ಈಗ ವಿಪರೀತವಾಗಿ ಆಗ್ತಾ ಇದೆ. ಆದ್ರೆ ಕ್ಯಾನ್ಸರ್ ಒಬ್ಬ ರೋಗಿಗೆ ಬಂದ್ರೆ ಅಥವಾ ನಮ್ಗೆ ಯಾರಿಗೂ ಕೂಡ ಕ್ಯಾನ್ಸರ್ ಬಂದ್ರೆ ನಾವ್ ಎಲ್ಲಿ ಹೋಗ್ಬೇಕು? ಕ್ಯಾನ್ಸರ್ಗೆ ಚಿಕಿತ್ಸೆ ಪಡೆಯಬೇಕಾದ್ರೆ ಖಾಸಗಿ ಆಸ್ಪತ್ರೆಗೆನೆ ಹೋಗ್ಬೇಕು. ಖಾಸಗಿ ಆಸ್ಪತ್ರೆಗೆ ಕ್ಯಾನ್ಸರ್ಗೆ ಬಂದ್ರೆ ಏನು ಅಲ್ಲಿಯ ಚಿಕಿತ್ಸೆಗೆ ಎಷ್ಟು ದರವನ್ನು ವಿಧಿಸ್ತಾರೆ ನಿಮ್ಗೆಲ್ಲ ಅನುಭವ ಇದೆಯಾ? ಅಥವಾ ಅಲ್ಲಿರುವಂತಹ ಚಿಕಿತ್ಸೆಗೆ ಬೇಕಾದಂತ ದುಡ್ಡು ಎಷ್ಟು? ಒಂದು ವೇಳೆ ಕ್ಯಾನ್ಸರ್ ಬಂದ್ರೆ ನಮ್ಮ ಮನೆ ಮಠ ಎಲ್ಲವನ್ನ ಮಾರುವಂತ ಪರಿಸ್ಥಿತಿ ಬರ್ತದೆ. ಈಗಾಗಲೇ ಹಲವಾರು ಜನ ಅಂತ ಒಂದು ಸನ್ನಿವೇಶಕ್ಕೆ ಒಳಗಾಗಿದೆ. ಕ್ಯಾನ್ಸರ್ ಬಂದ್ರೆ ಸಾಕು, ತಮ್ಮ ಇಡೀ ಏನು ದುಡಿದ ಎಲ್ಲವನ್ನ ಕೂಡ ನಾವು ಕಳ್ಕೊಳ್ತೀವಿ ಮತ್ತು ನಮ್ಮಿರುವಂತ ಮನೆ ಮಠ ನೆಮ್ಮದಿ ಎಲ್ಲವನ್ನ ನಾವು ಕಳ್ಕೊಳ್ತೀವಿ. ಮತ್ತೊಂದ್ ಕಡೆ ಹೃದಯಕ್ಕೆ ಸಂಬಂಧಿಸಿ ಹೃದಯದ ಕಾಯಿಲೆ ಬಂದ್ರೂ ಕೂಡ ಇವತ್ತು ಆಂಜಿಯೋಗ್ರಾಮ್ ಮಾಡ್ಬೇಕಾದ್ರೆ ಅಥವಾ ಆಂಜಿಯೋಪ್ಲಾಸ್ಟ್ ಮಾಡ್ಬೇಕಾದ್ರೆ ಇವತ್ತು ಕೆ ಎಂ ಸಿ ಎಲ್ ಯಾರು ಕೆ ಎಂ ಸಿಗೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಡಿಯಲ್ಲಿ ವೆನ್ಲಾಕ್ ಅಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಮೊನ್ನೆ ಭಾರಿ ಅದರ ಪ್ರಚಾರ ಆಯ್ತು, ಭಾರಿ ಪ್ರಚಾರ ಆಯ್ತು. ವೆನ್ಲಾಕ್ ಆಸ್ಪತ್ರೆಗೆ ನೂರ ಎಪ್ಪತ್ತೈದನೇ ವರ್ಷ ಸಂದ ಆ ನೆನಪಿನಲ್ಲಿ ಅಲ್ಲೂ ಒಂದು ಏನು ಹೃದಯಕ್ಕೆ ಸಂಬಂಧಪಟ್ಟಿನ ಚಿಕಿತ್ಸೆಗೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿದ್ರು. ಒಂದು ಕ್ಯಾಥ್ಲಾಬ್ ಅನ್ನ ಪ್ರಾರಂಭ ಮಾಡಿ. ಕ್ಯಾಥ್ಲಾಬ್ ಅನ್ನ ಪ್ರಾರಂಭ ಮಾಡಿದ್ ಯಾರು ಅಂತ ಕೇಳಿದ್ರೆ ಕೆ ಎಂ ಸಿ ಅವರು. ಕೆ ಎಂ ಸಿ ಅವರಿಗೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಡಿಯಲ್ಲಿ ಅವರಿಗೆ ನಡೆಸಲಿಕ್ಕೆ ಕೊಟ್ಟಿದ್ದಾರೆ. ಆದ್ರೆ ಅದನ್ನ ವಿಜೃಂಭಣೆ ಮಾಡಿ ಉದ್ಘಾಟನೆ ಮಾಡ್ಲಿಕ್ಕೆ ಯಾರು ಓಡೋಡಿ ಬಂದದಂದ್ರೆ ಇದೇ ಇಲ್ಲಿಯ ಶಾಸಕರು, ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು, ಇಲ್ಲಿಯ ಸಂಸದರು, ಇಲ್ಲಿಯ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಬಂದ್ರು. ಅದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಬಿಜೆಪಿ ಅವರು, ಕಾಂಗ್ರೆಸ್ನವರು ಎಲ್ಲರೂ ಕೂಡ ಬಂದು ಅಲ್ಲಿ ಉದ್ಘಾಟನೆ ಮಾಡ್ಲಿಕ್ಕೆ ತುದಿ ಕಾಲಲ್ಲಿ ನಿಂತರು. ಎಲ್ಲರೂ ಕೂಡ ಫೋಟೋಕ್ಕೆ ಫೋಸ್ ಕೊಟ್ಟಿದ್ರು. ಹಾಗಾದ್ರೆ ಕನಿಷ್ಠ ಈ ಜನಪ್ರತಿನಿಧಿಗಳಿಗೆ ನಾಚಿಕೆ, ಮಾನ ಮರ್ಯಾದೆ ಅನ್ನೋದಿಲ್ವಾ? ಕನಿಷ್ಠವು ಮಾನ ಮರ್ಯಾದೆ ಅನ್ನೋದಿಲ್ವಾ? ಒಬ್ಬ ಖಾಸಗಿ ಒಡೆಯನ ಕ್ಯಾಥ್ಲಾಬ್ ಅನ್ನ ಉದ್ಘಾಟನೆ ಮಾಡ್ಲಿಕ್ಕೆ ಜನಪ್ರತಿನಿಧಿಗಳು ಓಡಿ ಹೋಗಿದ್ದಾರೆ. ನಿಮ್ಗೆ ನಿಜವಾಗಿ ನೈತಿಕತೆ ಇದ್ರೆ ನೀವು ಕನಿಷ್ಠ ಸರ್ಕಾರದ ಒಂದು ಹೃದಯ ಆಸ್ಪತ್ರೆಯನ್ನ ಪ್ರಾರಂಭ ಮಾಡಿ ಅಥವಾ ಸರ್ಕಾರದ ಏನು ಕ್ಯಾನ್ಸರ್ ಆಸ್ಪತ್ರೆಯನ್ನ ಪ್ರಾರಂಭ ಮಾಡಿ. ಅದಕ್ಕೆ ಅವಕಾಶ ಇದೆ. ಏನ್ ಅವಕಾಶ?
ಸರಕಾರದನೆ ಕಿದ್ವಾಯಿ ಅನ್ನುವ ಕ್ಯಾನ್ಸರ್ ಆಸ್ಪತ್ರೆ ಇದೆ, ಬೆಂಗಳೂರಲ್ಲಿದೆ, ಕಲಬುರಗಿಯಲ್ಲಿದೆ, ಮೈಸೂರಲ್ಲಿದೆ. ಅಂತ ಒಂದು ಘಟಕವನ್ನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ತನ್ನಿ. ದಕ್ಷಿಣ ಕನ್ನಡ ಜಿಲ್ಲೆಗೆ ತಂದ್ರೆ ಬಡವರ ಮನೆಯಲ್ಲೂ ಕೂಡ ಯಾರಿಗಾದ್ರೂ ಕ್ಯಾನ್ಸರ್ ಚಿಕಿತ್ಸೆಗೆ ಒಳಬೇಕಾದ್ರೆ ಅವರು ಕಿದ್ವಾಯಿ ಅಂತ ಆಸ್ಪತ್ರೆಗೆ ಹೋಗ್ತಾರೆ, ನೆಮ್ಮದಿಯಿಂದ ಏನು ಚಿಕಿತ್ಸೆಯನ್ನ ಪಡೀತಾರೆ. ಅದೇ ರೀತಿ ಹೃದಯಕ್ಕೆ ಸಂಬಂಧಿತ ಏನಾದ್ರೂ ರೋಗ ಬಂದ್ರೆ ಯಾವುದು ಜಯದೇವದಂತ ಆಸ್ಪತ್ರೆ ಇದೆ, ಜಯದೇವ ಹೃದಯಕ್ಕೆ ಸಂಬಂಧಿತ ಹೃದ್ರೋಗ ಆಸ್ಪತ್ರೆ ಇದೆ, ಅದನ್ನ ಕೂಡ ತನ್ನಿ. ನಾವು ಅದನ್ನ ಕೇಳ್ತಾ ಇದ್ದೀವಿ. ಇವತ್ತು ಮಾನಸಿಕ ಕಾಯಿಲೆಗೆ ತುಂಬಾ ಜನ ಒಳಗಾಗ್ತಾ ಇದ್ದಾರೆ. ಸಣ್ಣ ಪ್ರಾಯದ ಯುವಕರು ಆತ್ಮಹತ್ಯೆ ಅಂತ ದಾರಿಯನ್ನ ತುಳಿತಾ ಇದ್ದಾರೆ, ಗಾಂಜಾ ಅಫೀಮಿಗೆ ಬ- ಬಲಿಯಾಗ್ತಾ ಇದ್ದಾರೆ. ಅಂತ ಯುವಕರಿಗೆ ನಿಮಾನ್ಸ್ನಂತ ಒಂದು ಮಾನಸಿಕ ಆಸ್ಪತ್ರೆಯನ್ನಾದ್ರೂ ಮಂಗಳೂರಿಗೆ ತನ್ನಿ. ಅದನ್ನ ತರ್ಲಿಕ್ಕೆ ನಿಮ್ಗೆ ಯೋಗ್ಯತೆ ಇದೆಯಾ ಅಥವಾ ಇಚ್ಛಾಶಕ್ತಿ ಇದೆಯಾ? ಒಬ್ಬನೇ ಒಬ್ಬ ಶಾಸಕ ವಿಧಾನಸೌಧದೊಳಗೆ ಮಾತಾಡ್ತಾ ಇಲ್ಲ. ಇಲ್ಲಿಯ ಶಾಸಕ ಯು ಟಿ ಖಾದರನ್ನ ಸೇರಿಸಿ, ಅವರ ಆರೋಗ್ಯ ಮಂತ್ರಿ ಆಗಿದ್ದವರು ಮಾಜಿ, ಅಥವಾ ಅವರಿಗೆ ಇಡೀ ಕರ್ನಾಟಕ ರಾಜ್ಯದ ಸರ್ಕಾರದಲ್ಲೊಂದು ಹಿಡಿತ ಇದೆ, ಜನಪ್ರಿಯತೆ ಇದೆ. ಆದ್ರೆ ತನ್ನ ಊರಿಗೆ ಏನ್ ಕರ್ ತರ್ಲಿಕ್ಕೆ ಸಾಧ್ಯ ಆಗಿದೆ? ಇಲ್ಲಿರುವುದು ನಿಜವಾಗಿ ಹತ್ತು ಹದಿನೈದು ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರಬೇಕಾದದ್ದು ಇರುವುದು ನಾಲ್ಕೆ, ಅದರಲ್ಲೂ ಕೂಡ ಮೂರನ್ನ ಖಾಸಗಿ ಮೆಡಿಕಲ್ ಕಾಲೇಜಿಗೆ ಕೊಟ್ಟಾಗಿದೆ. ತಾಲೂಕು ಆಸ್ಪತ್ರೆಯನ್ನ ಮಾಡ್ಲಿಕ್ಕೆ ಈವರೆಗೂ ಸಾಧ್ಯ ಆಗಿಲ್ಲ. ಹಾಗಾದ್ರೆ ನಿಮ್ಮ ಸಾಧನೆ ಏನು ಅಂತ ಹೇಳಿ. ಈ ಈ ಊರಿಗೆ, ಈ ನಾಡಿಗೆ, ಉಳ್ಳಾಲ ವಿಧಾನಸಭಾ ಕ್ಷೇತ್ರಕ್ಕೆ ನೀವು ಏನನ್ನ ಕೊಟ್ಟಿದ್ದೀರಾ? ನಾಲ್ಕು ಮೆಡಿಕಲ್ ಕಾಲೇಜ್ ದನಿಗಳು ಮಾಡಿದ್ದು ಅದು ಅವರ ಸಾಧನೆ, ನಿಮ್ಮ ಸಾಧನೆ ಅಲ್ಲ. ನೀವು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ರಿ, ನಮ್ಮ ಈ ಊರಿಗೆ, ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ನಾಲ್ಕು ನಾಲ್ಕು ಖಾಸಗಿ ಮೆಡಿಕಲ್ ಕಾಲೇಜ್ ಇದೆ. ಅದು ಯಾರು ಮಾಡಿರೋದು? ನಿಮ್ಮ ಹಣದಿಂದ ಮಾಡಿರೋದ? ಅದು ಖಾಸಗಿ ದನಿ ಅವರು ಮಾಡಿದ್ದು. ನೀವು ನಿಜವಾಗಿ ನಿಮ್ಗೆ ಏನೋ ಇಚ್ಛಾಶಕ್ತಿ ಇದ್ರೆ ಅಥವಾ ನಿಮ್ಮದೇನಾದ್ರೂ ಸಾಧನೆ ಇದ್ರೆ ನೀವೇನ್ ತಂದಿದ್ದೀರಾ ಹೇಳಿ. ನೀವೇನಾದ್ರೂ ಕಾಲೇಜ್ ಆದ್ರೂ ತಂದಿದ್ದೀರಾ? ಒಂದು ಡಿಗ್ರಿ ಕಾಲೇಜ್ ಆದ್ರೂ ತರ್ಲಿಕ್ಕೆ ಆಗಿದೆಯಾ? ಅದು ಇಲ್ಲ. ಇಲ್ಲಿಯ ಜನಸಾಮಾನ್ಯರ ಬದುಕಿನ ಪ್ರಶ್ನೆ ಯಾವ್ದಿದೆ, ಅದು ಯಾವುದನ್ನ ನೀವು ಮಾತಾಡ.